Bigg Boss Kannada season 12 ಮತ್ತೊಮ್ಮೆ ನಿಮ್ಮ ಮನರಂಜನೆಗೆ ಬರಲಿದೆ. ಈ ಬಾರಿ ಸ್ಪರ್ಧಿಗಳ ಲಿಸ್ಟ್ ನಿಜಕ್ಕೂ ಶಾಕ್ ಮಾಡುವಂತಿದೆ. ಡಾಕ್ಟರ್ ಬ್ರೋ ಕೂಡ ಬಿಗ್ ಬಾಸ್ ಮನೆಗೆ ಕಾಲಿಡುತ್ತಾರೆ ಅನ್ನೋ ಸುದ್ದಿ ಹರಿದಾಡುತ್ತಿದೆ. ಇನ್ನು ನಗು ನಗಿಸುತ್ತಿದ್ದ ನಟನೆಯಿಂದ ಖ್ಯಾತಿ ಪಡೆದ KGF cinema ನಟಿಯೊಬ್ಬಳು ಕೂಡ ಬಿಗ್ ಬಾಸ್ ಮನೆಯೊಳಗೆ ಬರ್ತಾರೆ ಅಂತ ಲೀಕ್ ಆದ ಲಿಸ್ಟ್ ಹೇಳ್ತಿದೆ. ಬಿಗ್ ಬಾಸ್ ಹೊಸ ಮನೆಗೆ ಎಂಟ್ರಿ ಕೊಡ್ತಿರೋ ಸ್ಪರ್ಧಿಗಳ ಲೀಕ್ ಆಗಿರುವ ಲಿಸ್ಟ್ ಹೀಗಿದೆ. ಯುವ ಜನತೆಯ ಫೇವ್ರೆಟ್ ಡಾಕ್ಟರ್ ಬ್ರೋ ಹಾಗೂ ಸಿನಿಮಾದ ಪಾಪ್ಯುಲರ್ ನಟಿ sharanya shetty, ಇನ್ಸ್ಟಾಗ್ರಾಂನಲ್ಲಿ ವೈರಲ್ ಆದ ಸ್ಟಾರ್ ಅರ್ಜುನ್ ಕೃಷ್ಣ ಹಾಗೂ ಧಾರಾವಾಹಿಯಲ್ಲಿ ನಟಿಸುತ್ತಿರುವ ಮೋನಿಕಾ ಜೋಶಿ, ಸಾಮಾಜಿಕ ಹೋರಾಟಗಾರ್ತಿ ಸಂಜನಾ ನಾಯ್ಡು, the comedian Vinay Raju, ಹಾಸ್ಯಧಾರ ನಟಿ ಪ್ರಿಯಾ ಶೆಟ್ಟರ್, ಫಿಟ್ನೆಸ್ ಇನ್ಫ್ಲೂಯೆನ್ಸರ್ ಚಂದನ್ ಗೌಡ. ಯಾಕೆ ಈ ಬಾರಿ ಬಿಗ್ ಬಾಸ್ ಭಿನ್ನವಾಗಿದೆ ಅಂದ್ರೆ ಹೊಸ ಹೌಸ್ ಟೀಮ್, ಬಿಗ್ ಬಜೆಟ್ ಮತ್ತು ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಸೆಲೆಬ್ರಿಟಿಗಳ ಪ್ರಾಮುಖ್ಯತೆ, ಹೆಚ್ಚು ಜಗಳ, ಡ್ರಾಮಾ ಮತ್ತು ಮಜಾ ಗ್ಯಾರಂಟಿ. ಈ ಬಾರಿ ಬಿಗ್ ಬಾಸ್ ಕನ್ನಡ ಹಂಗಾಮ ಗ್ಯಾರಂಟಿಯಾಗಿದೆ. ನೀವು ಯಾವ ಸ್ಪರ್ಧೆಯನ್ನು ಆವೇಶದಿಂದ ಕಾಯ್ತಾ ಇದ್ದೀರಾ? ನಿಮ್ಮ ಫೇವ್ರೆಟ್ ಸ್ಪರ್ಧೆಯ ಹೆಸರನ್ನು ಕಮೆಂಟ್ ಮಾಡಿ ನಮಗೆ ಹೇಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.